ರಾಜ್ಯದ 30 ಜಿಲ್ಲೆಯ 30 ಸುದ್ದಿಯನ್ನ ನೋಡ್ತಾ ಹೋಗೋಣ ಬನ್ನಿ. ಗಣಪತಿ ಮೆರವಣಿಗೆ ಸಂದರ್ಭದಲ್ಲಿ ಟ್ರಕ್ ಅಪಘಾತ ದುರಂತ ಪ್ರಕರಣದಲ್ಲಿ ಮತ್ತೊಬ್ಬ ಇಂಜಿನಿಯರಿಂಗ್ ವಿದ್ಯಾರ್ಥಿಯ ಸ್ಥಿತಿ ಚಿಂತಾಜನಕವಾಗಿದೆ. ಟ್ರಕ್ ಹರಿದ ಪರಿಣಾಮ ವಿದ್ಯಾರ್ಥಿ ಆಕಾಶ್ ಲಿವರ್ನಲ್ಲಿ ಊತ ಕಾಣಿಸಿಕೊಂಡಿದ್ದು, ಹೆಚ್ಚಿನ ಚಿಕಿತ್ಸೆಗಾಗಿ ಮತ್ತೊಂದು ಆಸ್ಪತ್ರೆಗೆ ವರ್ಗಾವಣೆ ಮಾಡಲಾಗಿದೆ. ತುರ್ತು ಚಿಕಿತ್ಸಾ ಘಟಕದ ಬಳಿ ಆಕಾಶ್ ಪೋಷಕರು ಕಣ್ಣೀರಾಗ್ತಾ ಇದ್ದಾರೆ. ಕೊಡಗಿನ ಸೋಮವಾರಪೇಟೆಯ ಮರಡಿ ಬಾಚಳ್ಳಿ ಗ್ರಾಮದ ನಿವಾಸಿ ಆಕಾಶ್ 3ನೇ ವರ್ಷದ ಇಂಜಿನಿಯರಿಂಗ್ ಓದ್ತಾ ಇದ್ದ. ಗಣಪತಿ ಮೆರವಣಿಗೆ ನೋಡ್ತಾ ನಿಂತಿದ್ದಾಗ ಏಕಾಏಕಿ ಟ್ರಕ್ ಗುದ್ದಿ ಈ ಅವಘಡ ನಡೆದಿದೆ. ಮಗನ ಚಿಕಿತ್ಸೆಗೆ ದಯವಿಟ್ಟು ಧನ ಸಹಾಯ ಮಾಡಿ ಅಂತ ಪೋಷಕರು ಬೇಡಿಕೊಳ್ತಾ ಇದ್ದಾರೆ. ಮೊಸಳೆ ಹೊಸಳ್ಳಿ ಅಪಘಾತ ಪ್ರಕರಣದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಸಿಎಂ ಸಿದ್ದರಾಮಯ್ಯನವರ ಹೇಳಿಕೆಯನ್ನ ಕೇಳಿದ್ದೇನೆ. ಈ ವೈಫಲ್ಯಕ್ಕೆ ಪೊಲೀಸ್ ಇಲಾಖೆ ಕಾರಣ ಅಂತ ಹಾಸನದಲ್ಲಿ ಮಾಜಿ ಸಚಿವ HD Revanna ಹೇಳಿಕೆ ನೀಡಿದರು. ಸರ್ಕಾರ ಇನ್ನೂ ಹೆಚ್ಚಿನ ಪರಿಹಾರ ಕೊಡಲಿ, ಇದು ಸರ್ಕಾರದ ವೈಫಲ್ಯ, ಗೃಹ ಸಚಿವರೇ ಖುದ್ದಾಗಿ ಬಂದು ನೋಡಲಿ. ಗಣಪತಿ ವಿಸರ್ಜನೆ ಸಂದರ್ಭದಲ್ಲಿ 500 ಮೀಟರ್ ಅಂತರದಲ್ಲಿ ಬ್ಯಾರಿಕೇಡ್ ಹಾಕಿದ್ರೆ ಇಷ್ಟು ದೊಡ್ಡ ಅವಘಡ ಆಗ್ತಾ ಇರಲಿಲ್ಲ. ತನಿಖೆ ಯಾವ ಹಂತದಲ್ಲಿದೆ ಅನ್ನೋದನ್ನ ಸಾರ್ವಜನಿಕರಿಗೆ ತಿಳಿಸಲಿ ಅಂತ ಆಗ್ರಹಿಸಿದರು.
ಮತ್ತು ಸುಮಾರು 25 ಜನ ಗಾಯಾಳುಗಳು, ಕೆಲವರು ಕೈ ಕಾಲು ಮುರ್ಕೊಂಡ್ರು. ಆ ಉದ್ದೇಶದಿಂದಲೇ ನಾನು ಸರ್ಕಾರಕ್ಕೆ 10ರಿಂದ 15 ಲಕ್ಷ ದುಡ್ಡು ಕೊಡಿ ಅಂತ ಕೇಳಿದ್ದು. ಯಾಕೆ ಅಂದರೆ ಆಕ್ಸಿಡೆಂಟಾಗಿ ದುಡ್ಡು ಕೊಡಿ ಅಂತ ಕೇಳೋಕ್ಕೆ ನಾನು ಒಂದು ಸ್ವಲ್ಪ 30 ವರ್ಷ ನಾನು MLA ಕೆಲಸ ಮಾಡಿದ್ದೀನಿ 6 ಬಾರಿ. ಅದು ಹೇಳೋಕ್ಕೆ ನನಗೂ ಗೊತ್ತಿದೆ ಸರ್. ಈಗ ಸರ್ಕಾರದ ಅಧಿಕಾರಿಗಳು, ಸರ್ಕಾರ ಅಂದ್ರೇನು? ಪೊಲೀಸ್ ಇಲಾಖೆ ಸರ್ಕಾರದ ವ್ಯಾಪ್ತಿಯಲ್ಲೇ ಬರುತ್ತಲ್ಲ ಸರ್, ಅವ್ರ ವ್ಯಾಪ್ತಿನಲ್ಲೇ. ಅದರಿಂದ ಸರ್ಕಾರದ ವೈಫಲ್ಯ ನಾನು ಹೇಳೋದು.
ದಾವಣಗೆರೆಯಲ್ಲಿ ಗಣೇಶ ವಿಸರ್ಜನೆ ಮೆರವಣಿಗೆಯಲ್ಲಿ ಕಪ್ಪು ಬಟ್ಟೆ ಧರಿಸಿ ಮೌನ ಪ್ರತಿಭಟನೆಯನ್ನ ಮಾಡಲಾಯಿತು. ದಾವಣಗೆರೆಯ ಮಟ್ಟಿಕಲ್ಲು ಸ್ವಾತಂತ್ರ್ಯ ವೀರ ಸಾರ್ವರ್ಕರ್ ಯುವಕರ ಬಳಗ ನೇತೃತ್ವದಲ್ಲಿ ನಡೆದ ಗಣೇಶ ಮೆರವಣಿಗೆಯಲ್ಲಿ ರಾಜ್ಯ ಸರ್ಕಾರ ಮತ್ತು ಜಿಲ್ಲಾಡಳಿತ ನಡೆ ವಿರೋಧಿಸಿ ಮೌನ ಪ್ರತಿಭಟನೆ ನಡೆಸಲಾಯಿತು. ಶಿವಾಜಿ ಮಹಾರಾಜರ ಫ್ಲೆಕ್ಸ್ ತೆರವು, ಸತೀಶ್ ಪೂಜಾರಿ ಬಂಧನ ಸೇರಿದಂತೆ ಗಣೇಶ ಹಬ್ಬಕ್ಕೆ ವಿಧಿಸಿದ ನಿರ್ಬಂಧ ವಿರೋಧಿಸಿ ಯುವ ಸಮೂಹ ಪ್ರತಿಭಟನೆ ನಡೆಸಿದೆ. ಮೆರವಣಿಗೆಯಲ್ಲಿ ಸಮಿತಿ ಸದಸ್ಯರು ಮತ್ತು ಭಕ್ತರು ಭಾಗವಹಿಸಿದರು.
ರಾಯಚೂರಿನಲ್ಲಿ ಘನಘೋರ ದುರಂತ ನಡೆದಿದೆ. ಮನಸಾರೆ ಪ್ರೀತಿ ಮಾಡಿದ್ದ ಮೂವರು ಯುವತಿಯರು ಮನೆಯವರಿಗೆ ಹೆದರಿ ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ. ಘಟನೆಯಲ್ಲಿ ಓರ್ವ ಯುವತಿ ಸಾವನ್ನಪ್ಪಿದ್ರೆ ಮತ್ತಿಬ್ಬರ ಸ್ಥಿತಿ ಚಿಂತಾಜನಕವಾಗಿದೆ. ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ದ ಸಂದರ್ಭದಲ್ಲಿ ರೇಣುಕಾ, ತಿಮ್ಮಕ್ಕ ಹಾಗೂ ಅಪ್ರಾಪ್ತೆ ತಮ್ಮ ಲವ್ ಕಹಾನಿಯನ್ನ ಹಂಚಿಕೊಂಡಿದ್ರು. ಆದ್ರೆ ರೇಣುಕಾಗೆ ಬೇರೊಬ್ಬನ ಜೊತೆ ಎಂಗೇಜ್ಮೆಂಟ್ ಫಿಕ್ಸ್ ಆಗಿತ್ತು. ಪ್ರೀತಿಸಿದವನನ್ನ ಬಿಟ್ಟು ಬದುಕೋಕೆ ಆಗಲ್ಲ ಎಂದಿದ್ದ ರೇಣುಕಾ ಆತ್ಮಹತ್ಯೆಗೆ ಶರಣಾಗಿದ್ಲು. ಇನ್ನಿಬ್ಬರಿಗೂ ತಮ್ಮ ಪ್ರೀತಿ ವಿಚಾರ ಬಯಲಾಗೋ ಭಯ ಕಾಡಿತು. ರೇಣುಕಾ ಸಾವಿನ ಬೆನ್ನಲ್ಲೇ ತಿಮ್ಮಕ್ಕ ಮತ್ತು ಅಪ್ರಾಪ್ತೆ ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ. ಇನ್ನು ಮಗಳ ಸಾವಿನ ಬಗ್ಗೆ ಅನುಮಾನವಿದೆ ಅಂತ ರೇಣುಕಾ ಪೋಷಕರು ದೂರು ಕೊಟ್ಟಿದ್ದಾರೆ.
ಏನು ಮಾಡ್ಬೇಕಲ್ರಿ?
ಅಲ್ಲಮ್ಮ, ಈಗ ಯಾರ ಹೊಲಕ್ಕ ಕೆಲ್ಸಕ್ಕೆ ಹೋಗಿದ್ರಿ?
ಯಾರು ಇಲ್ಲ ರೀ. ಸೋದರತ್ತಿ ಆಕಿ.
ಯಾರ್ರಿ?
ಆಕೆ ಹನುಮವ್ವ ಸೋದರತ್ತಿ ಕರ್ಕೊಂಡು ಹೋಗ್ಯಾಳ.
ಹಾಂ ಹಾಂ
ಕರ್ಕೊಂಡು ಹೋಗಿ ಹಿಂಗೆ ಮನೆ ಮುಚ್ಚಾಳ ನನ್ನ ಮಗಳದು.
ಹಾಂ ಹಾಂ.
ಇನ್ನು
ಏನು ಉದ್ದೇಶ ಅಮ್ಮ ಅವ್ರದ್ದು?
ಹೆಂಗಂತಲ್ಲ, ಕೆಲ್ಸಕ್ಕೆ ಹೋಗ್ಯಾರ. ನಾನು ಅಂದ್ರೆ ಇಲ್ಲಿ ಮನೇಲಿ ಎಮ್ಮೆ ಕಾಯ್ದ್ರಿ.
ಹಾಂ.
2-3 ಸಲ ಮನೆಗೆ ಕರ್ಕೊಂಡು ಹೋಗಿ ಹಿಂಗೆ ಮಾಡ್ಯಾನ ರೀ.
ಯಾರು?
ಅವ್ರಿ ಅತ್ತವ್ರಿ.
ಹಾಂ ಹಾಂ ಹಾಂ.
ಕರ್ಕೊಂಡು ಹೋಗ್ಯಾರ ಮನೆಗೆ, ಬರ್ರಿ ಕೆತ್ತಕ್ಕ ಬರ್ರಿ ಅಂದ್ ಕರ್ಕೊಂಡು ಹೋಗಿ ಹಿಂಗೆ ಮಾಡ್ಯಾರ ನೋಡ್ರಿ.
ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಜನಾಕ್ರೋಶ ಹೆಚ್ಚಾಗಿದೆ, ದುರಾಡಳಿತ ಭ್ರಷ್ಟಾಚಾರ ಹೆಚ್ಚಾಗಿದೆ. ಜನರು ಯಾಕಾದ್ರೂ ಕಾಂಗ್ರೆಸ್ ಅಧಿಕಾರಕ್ಕೆ ತಂದ್ವಿ ಅಂತ ಬೇಸರದಲ್ಲಿದ್ದಾರೆ ಅಂತ ವಿಜಯಪುರದಲ್ಲಿ ಶಾಸಕ ಅರವಿಂದ ಬೆಲ್ಲದ್ ಹೇಳಿಕೆ ನೀಡಿದ್ರು. 2.5 ವರ್ಷದ ನಂತರ ಎಲೆಕ್ಷನ್ ಇದೆ, ಆ ಸಂದರ್ಭದಲ್ಲಿ ಸೂಕ್ತ ನಿರ್ಧಾರ ಹೈಕಮಾಂಡ್ ತೆಗೆದುಕೊಳ್ಳುತ್ತೆ. ಎಲ್ಲರನ್ನ ಕರೆದುಕೊಂಡು ಹೋಗುವ ಅವಶ್ಯಕತೆ ಇದೆ. ಹೈಕಮಾಂಡ್ ಯಾರನ್ನ ತಂದು ಕೂರಿಸುತ್ತೆ ಎಂದು ಹೇಳುವಷ್ಟು ನಾವು ದೊಡ್ಡವರಲ್ಲ ಅಂತ ಹೇಳಿದ್ರು. ಕಲಬುರಗಿಯಲ್ಲಿ ರೈತರಿಗೆ ಆರ್ಥಿಕ ನೆರವು ನೀಡುವುದಾಗಿ ಕೇಂದ್ರ ಸಚಿವ HD Kumaraswamy ಭರವಸೆಯನ್ನ ಕೊಟ್ಟಿದ್ದಾರೆ. ರೈತ ಸಂವಾದದಲ್ಲಿ ದೂರವಾಣಿ ಮೂಲಕ ರೈತರ ಸಮಸ್ಯೆಗಳನ್ನು ಆಲಿಸಿದ ಎಚ್ಡಿಕೆ ಕೇಂದ್ರದಿಂದ ವಿಶೇಷ ಆರ್ಥಿಕ ನೆರವು ಕೊಡಿಸುವುದಾಗಿ ಭರವಸೆಯನ್ನ ಕೊಟ್ಟಿದ್ದಾರೆ. ರಾಜ್ಯದ ರೈತರ ಸಂಕಷ್ಟವನ್ನ ನಾನು ಗಮನಿಸ್ತಾ ಇದ್ದೇನೆ. ಕಲಬುರಗಿ ಮತ್ತು ಬೀದರ್ ಭಾಗದಲ್ಲಂತೂ ಭಾರೀ ಮಳೆಯಿಂದ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆಗಳು ಹಾಳಾಗಿದೆ. ಬೆಳೆಹಾನಿಯ ಸಂಪೂರ್ಣ ಮಾಹಿತಿಯನ್ನ ಪಡೆದಿದ್ದೇನೆ. ಪ್ರಧಾನಿ ಮೋದಿ ಅವರಿಗೆ ಭೇಟಿಯಾಗಿ ಚರ್ಚಿಸಿ ಆರ್ಥಿಕ ನೆರವು ಒದಗಿಸುವ ಪ್ರಯತ್ನ ಪಡ್ತೀನಿ ಅಂತ ಹೇಳಿದ್ದಾರೆ.
ಏನು ಕಳಿಸಿದ್ದೇನೆ, ಒಂದು ಮೆಮೊರಂಡಮ್ ಕೊಡಿ ನನಗೆ. ಪ್ರಧಾನಮಂತ್ರಿಗಳಿಗೆ ಇಲ್ಲ ಗೃಹ ಸಚಿವರಿಗೆ ಒಂದು ಲೆಟರ್ನ ಅಡ್ರೆಸ್ ಮಾಡಿ, ನಾನು ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡಿ ಏನಾದರೂ ಒಂದು ಹಣದ ವ್ಯವಸ್ಥೆ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀನಿ, ಆರ್ಥಿಕ ನೆರವನ್ನು ಕೊಡಿಸ್ಲಿಕ್ಕೆ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ, ನಮಸ್ಕಾರ.
ಇಲ್ಲ, ಕೇಳಿಸ್ಕೊಳ್ರಿ, ಧನ್ಯವಾದ.
ದರ್ಶನ್ ಮತ್ತು ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣ ಹಿನ್ನೆಲೆ ಶಾಸಕ ಟಿ ರಘುಮೂರ್ತಿ ಮೃತ ರೇಣುಕಾಸ್ವಾಮಿ ಮನೆಗೆ ಭೇಟಿ ಕೊಟ್ಟು ಕುಟುಂಬಸ್ಥರ ಯೋಗಕ್ಷೇಮ ವಿಚಾರಿಸಿ ಸಾಂತ್ವನ ಹೇಳಿದ್ರು. ಈ ಸಂದರ್ಭದಲ್ಲಿ ರೇಣುಕಾಸ್ವಾಮಿ ಕುಟುಂಬಸ್ಥರು ಸರ್ಕಾರಿ ನೌಕರಿ ಕೊಡಿಸಿ ಎಂದು ಮನವಿ ಮಾಡಿದ್ರು. ಸಿಎಂ ಜೊತೆ ಚರ್ಚಿಸುವುದಾಗಿ ಶಾಸಕ ಟಿ ರಘುಮೂರ್ತಿ ಭರವಸೆ ಕೊಟ್ಟಿದ್ದಾರೆ. ಜೊತೆಗೆ ಕುಟುಂಬಕ್ಕೆ 1 ಲಕ್ಷ ಆರ್ಥಿಕ ಸಹಾಯ ಮಾಡಿದ್ರು.
ಅದನ್ನ ಮಾಡ್ತೀವಿ ಸರ್. ಸಾಹೇಬ್ರೆ ಈಗೆಲ್ಲ ಮಾಡಿ.
ಅಲ್ಲ, ನಾನು ಮಾತಾಡ್ತೀನಿ ತಡ್ರಿ ಬಸವಕುಮಾರ ಸ್ವಾಮಿ ಅವ್ರಿಗೆ.
ಹ್ಞೂ ಸರ್.
ಕಳ್ಸೋದು ಫೈಲ್ ಇದಾಗಿದೆ.
ಅವ್ರ ಕಡೆನೇ ಇದೆ. ಬಸವಕುಮಾರ್ ಸ್ವಾಮಿಗಳ ಕಡೆಗೆ ನಾನು ಸಾಕಷ್ಟು ಮಾತಾಡಿ ಅವ್ರು ಈ ಯಾವ ರೀತಿ ಲೆಟರ್ ಮಾಡಬೇಕು ಅಂದ್ರೆ ಅದನ್ನೂ ಮಾಡಿಕೊಟ್ಟು ಬಂದಿದ್ದೀನಿ ಸರ್.
ಏನಂದ್ರು ಅವರು? ಪಾಸಿಟಿವ್ ಹೇಳಿದ್ರ?
ಅದೇನು ನಮ್ಗೆ ಉತ್ತರನೇ ಇಲ್ಲ ಸರ್.
ಓಕೆ.
ಅದೊಂದು ಸ್ವಲ್ಪ.
ಗೋಲ್ಡ್ ವಂಚನೆ ಕೇಸ್ನಲ್ಲಿ ಅಂಧರಾಗಿದ್ದ ಶ್ವೇತಾ ಗೌಡ ರಿಲೀಸ್ ಆಗಿದ್ದು ದೇವರಿಗೆ ತಮ್ಮ ಹರಕೆ ತೀರಿಸಿದ್ದಾರೆ. ಜೈಲಿನಿಂದ ಬೇಗ ಹೊರಬಂದ್ರೆ ತಿರುಪತಿಯ ಮೆಟ್ಟಿಲನ್ನ ಮಂಡಿಯೂರಿ ಹತ್ತುವುದಾಗಿ ಹರಕೆ ಕೊಟ್ಟಿಕೊಂಡಿದ್ರು. ಅದರಂತೆಯೇ ತಿರುಪತಿಯಲ್ಲಿ ಮುಡಿಕೊಟ್ಟು ತಮ್ಮ ಹರಕೆ ತೀರಿಸಿದ್ದಾರೆ. ಹಿಂದೂ ಫೈರ್ ಬ್ರ್ಯಾಂಡ್ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ವಿರುದ್ಧ ತುಮಕೂರಿನಲ್ಲಿ ಎಫ್ಐಆರ್ ದಾಖಲಾಗಿದೆ. ಹಿಂದೂ ಮಹಾಗಣಪತಿ ಶೋಭಾಯಾತ್ರೆ ಸಂದರ್ಭದಲ್ಲಿ ಪ್ರಚೋದನಕಾರಿ ಭಾಷಣ ಮಾಡಿದ ಹಿನ್ನೆಲೆಯಲ್ಲಿ ಕೇಸ್ ದಾಖಲಾಗಿದೆ. ಯತ್ನಾಳ್ ಅನ್ಯಕೋಮಿನ ಭಾವನೆಗಳಿಗೆ ಧಕ್ಕೆಯಾಗುವ ರೀತಿ ಭಾಷಣ ಮಾಡಿದ್ರು. ಮದ್ದೂರಿನಲ್ಲಿ ನನ್ನ ವಿರುದ್ಧ 70ನೇ ಪ್ರಕರಣ ದಾಖಲಾಗಿದೆ, ತುಮಕೂರಿನಲ್ಲಿ 71ನೇ ಪ್ರಕರಣ ದಾಖಲಾಗಬಹುದು ಅಂತ ಯತ್ನಾಳ್ ಹೇಳಿದ್ರು. ಅದರಂತೆಯೇ ತುಮಕೂರು ನಗರ ಠಾಣೆಯಲ್ಲಿ ಕೇಸ್ ರಿಜಿಸ್ಟರ್ ಆಗಿದೆ. ಒಳ ಮೀಸಲಾತಿ ಜಾರಿ ಹಿನ್ನೆಲೆ ಕಾಂಗ್ರೆಸ್ ನಾಯಕರನ್ನ ಲಂಬಾಣಿ ಸಮುದಾಯದ ಜನರು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಒಳ ಮೀಸಲಾತಿ ಜಾರಿಯಾಗಿದ್ದರಿಂದ ಲಂಬಾಣಿ ಸಮುದಾಯಕ್ಕೆ ಅನ್ಯಾಯ ಆಗಿದೆ. ಸಮಾಜದ ಪ್ರತಿನಿಧಿಗಳಾಗಿ ನೀವು ಧ್ವನಿ ಎತ್ತಬೇಕಿತ್ತು ಅಂತ ಮೀಸಲಾತಿ ವಿಚಾರವಾಗಿ ಗರಂ ಆಗಿದ್ದಾರೆ. ಸೋರಗೊಂಡನಕೊಪ್ಪದಲ್ಲಿ ನಡೆದ ದೇವಸ್ಥಾನ ಸಮಿತಿ ವಾರ್ಷಿಕ ಮಹಾಸಭೆಗೆ ಆಗಮಿಸಿದ ಕಾಂಗ್ರೆಸ್ ಶಾಸಕ ರುದ್ರಪ್ಪ ಲಮಾಣಿ ಹಾಗೂ ತಾಂಡ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಜಯದೇವ ನಾಯಕ್ ಜೊತೆ ಜನರು ವಾಗ್ವಾದ ನಡೆಸಿದ್ದಾರೆ.